ಅಮಿತ್ ಶಾ ಅವರ ಬೆಂಗಳೂರು ಭೇಟಿಗೆ ಸಂಬಂಧಿಸಿದ ಸುದ್ದಿ, ಅದರದ ಅಪ್ಡೇಟ್. ಇವತ್ತು ಅಮಿತ್ ಶಾ ಅವರು ಅವರ ಶೆಡ್ಯೂಲ್ನಲ್ಲಿದ್ದ ಉಳಿದ ಮೀಟಿಂಗ್ಗಳು, ಸಭೆಗಳದೊಂದು ತೂಕ ಆದರೆ, ಚನ್ನಪಟ್ಟಣದಲ್ಲಿ ರ್ಯಾಲಿ ಮಾಡ್ತಿದ್ರಲ್ಲ, ರೋಡ್ ಶೋದಿತ್ತಲ್ಲ, ಅದರದ್ದೇ ಬೇರೆ ತೂಕ. ಸಿ ಇವ್ರದ್ದು ಬಿ ಜೆ ಪಿ ಅವ್ರದ್ದು ಮೋದಿ ಅಮಿತ್ ಶಾ ಬಂದಾಗಿನಿಂದ ಅದೊಂದು ಟ್ರೆಂಡ್ ನೋಡ್ತಾ ಇದ್ದೀರಿ ನೀವು. ಎಷ್ಟು ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನೋ ವಿಷಯದಲ್ಲಿ ಒಂದು ಟಾರ್ಗೆಟ್ ಇಟ್ಕೋತಾರೆ, ಎಷ್ಟು ಕ್ಷೇತ್ರಗಳು ಅಂತ. ಮೊದಲನೆಯ ಚುನಾವಣೆ ಟೂ ಸೆವೆಂಟಿ ಟೂ ಟಾರ್ಗೆಟ್ಟು ಅಂದರು, mission two seventy two. Why two seventy two? Single party ಮೆಜಾರಿಟಿಗೆ ಬರುವುದಕ್ಕೆ ಬೇಕಾದಂಥ ಸಂಖ್ಯೆ ಇನ್ನೂರ ಎಪ್ಪತ್ತೆರಡು. ಗೆದ್ದಿದ್ದೆಷ್ಟು? ಇನ್ನೂರ ಎಂಬತ್ತೆರಡು ಗೆದ್ದು, ಹತ್ತು ಜಾಸ್ತಿ ಗೆದ್ದರು. ಎರಡನೇ ಚುನಾವಣೆ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಅಬ್ಕಿ ಬಾರ್ ತೀನ್ ಸೋ ಪಾರ್ ಅಂದ್ರು. ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಕಡಿಮೆ ಮಾಡಿದ್ನ. ಅಬ್ಕಿ ಬಾರ್ ತೀನ್ ಸೋ ಪಾರ್ ಅಂದರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ. ಬಿ ಜೆ ಪಿ ಏಕಾಂಗಿಯಾಗಿ ಮುನ್ನೂರನ್ನು ದಾಟಬೇಕು ಅಂತ ಮುನ್ನೂರ ಮೂರು ಬಂದರು. ಸೆಕೆಂಡ್ ಚುನಾವಣೆಯ ಗೋಲ್ ರೀಚ್ಡ್. ಮೂರನೇ ಚುನಾವಣೆ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂತಿದ್ದಾರೆ. ಚಾರ್ಸೋ ಪಾರ್ ನಾನ್ನೂರು ಮೀರಿ ಅನ್ನುವಂಥದ್ದು ಬಿ ಜೆ ಪಿ ಏಕಾಂಗಿಯಾಗಿ ಅಲ್ಲ, ಒಟ್ಟಾರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇರುವ ಟಾರ್ಗೆಟ್ ಅದು. ಬಿ ಜೆ ಪಿ ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತನ್ನು ದಾಟಬೇಕು ಅಂತ. ವೈ ತ್ರೀ ಸೆವೆಂಟಿ? ಮುನ್ನೂರ ಅರವತ್ತೆರಡು ಬಂದರೆ ಟೂ ಥರ್ಡ್ ಮೆಜಾರಿಟಿ ಆಗುತ್ತೆ ಬಿ ಜೆ ಪಿದು, ಟೂ ಥರ್ಡ್ ಮೆಜಾರಿಟಿ ಆಗುತ್ತೆ. ಅದಕ್ಕೆ ಮುನ್ನೂರ ಎಪ್ಪತ್ತರ ಗುರಿಯನ್ನು ಇಟ್ಕೊಂಡು ಹೊರಟಿದ್ದಾರೆ. ಗುರಿ ಸಾಧನೆ ಆಗುತ್ತೋ ಆಗೋದಿಲ್ವೋ ಜೂನ್ ನಾಲ್ಕನೇ ತಾರೀಕಿನ ತನಕ ಕಾಯ್ಬೇಕು. ನಾನು ಹೇಳ್ತಾ ಇದ್ದೆ ಅಂದರೆ ಎಷ್ಟು ಕ್ಷೇತ್ರ ಅನ್ನೋ ವಿಷಯದಲ್ಲಿ ಗುರಿ ಹೆಂಗಿರುತ್ತಲ್ಲ, ಹಂಗೆ ಯಾವ ಕ್ಷೇತ್ರ ಅನ್ನೋ ವಿಷಯದಲ್ಲೂ ಗುರಿ ಇರುತ್ತೆ ಅವ್ರಿಗೆ. ಅಮೇಥಿದ್ ನೋಡಿದ್ವಿ ನಾವು, ರಾಹುಲ್ ಗಾಂಧಿಯ ವಿರುದ್ಧ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಮೃತಿ ಇರಾನಿ ಅವರನ್ನು ಕಣಕ್ಕಿಳಿಸಿದ್ರು. ಸ್ಮೃತಿ ಇರಾನಿ ಸೋತರು. ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ತನಕ ನಿರಂತರವಾಗಿ ಸ್ಮೃತಿ ಇರಾನಿಯಲ್ಲಿ ಕೆಲಸ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿ ಅವರನ್ನು ಅಮೇಥಿಯಲ್ಲಿ ಸೋಲಿಸಿದ್ರು. ರಾಹುಲ್ ಗಾಂಧಿ ಆ ಅದರ ಸುಳಿವು ಸಿಕ್ಕ ಕಾರಣಕ್ಕಾಗಿ ವಯನಾಡಿಗೆ ಬಂದು ನಿಂತಿದ್ದು. ಹಾಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ನೋಡಿ, they pin point constituencies. ಅಂದರೆ ಯಾರು ಘಟಾನುಘಟಿಗಳಿದಾರಲ್ಲ ಅವರಿಗೆ ಅವರ ಕ್ಷೇತ್ರದಲ್ಲೇ ಒಂದು ಟೆನ್ಷನ್ ಎಬ್ಬಿಸಿ ಕೈ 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 ಬಿಟ್ಬಿಡೋದು, ಅವ್ರ ಕ್ಷೇತ್ರದಲ್ಲೇ ಒಂದು ಟೆನ್ಷನ್ ಎಬ್ಬಿಸಿ ಕೈ ಬಿಡೋದು. ಆವಾಗೇನಾಗುತ್ತೆ, ಅವರು ದೇಶದಾದ್ಯಂತ ಪಕ್ಷಕ್ಕೆ ಇಷ್ಟು ಸ್ಥಾನ ಬರಬೇಕು ಅಂತ ಓಡಾಡೋದು, ಅಥವಾ ತಮ್ಮ ರಾಜ್ಯದಲ್ಲಿ ಒಂದು ಗುರಿಯನ್ನು ಈಡೇರಿಸೋದಕ್ಕೆ ಓಡಾಡೋದು. ಅದರಿಂದ ಬಿಟ್ಟು ತಮ್ಮ ನಮ್ಮ ಕ್ಷೇತ್ರ ನಾವು ಫಸ್ಟ್ ನೋಡ್ಕೊಳ್ಳೋಣ ಅಂತ ನಿಂತ್ಕೋತಾರೆ. ಈಗ ನೋಡಿ, ಬೆಂಗಳೂರು ಗ್ರಾಮೀಣ ಯಾಕೆ ಟಾರ್ಗೆಟ್ಟು? ಡಿ ಕೆ ಶಿವಕುಮಾರ್. ಉಳಿದವ್ರು ಯಾರೇನಂತಾರೋ, ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಕರ್ನಾಟಕಕ್ಕೆ ಚುನಾವಣಾ ಚಾಣಕ್ಯ.
ಕರ್ನಾಟಕಕ್ಕೆ ಅವರೇ ಚುನಾವಣಾ ಚಾಣಕ್ಯ, ಕಾಂಗ್ರೆಸ್ನಲ್ಲಿದ್ದಾರೆ. ಹೆಂಗೆ ಅಮಿತ್ ಶಾ ಸಂಘಟನೆಯ ವಿಷಯದಲ್ಲಿ ಭಯಂಕರ ಎತ್ತಿದ ಕೈ ಅಂತ ಹೇಳ್ತಿರಲ್ಲ, ಅದು ಬಿ ಜೆ ಪಿಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ, ಕರ್ನಾಟಕದಲ್ಲಿ ಅದು ಡಿ ಕೆ ಶಿವಕುಮಾರ್. ಅವರಿಗೆ ಎಲೆಕ್ಷನ್ ಪ್ಲಾನಿಂಗ್ ಗೊತ್ತು, ಕೇಡರ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಕಾರ್ಯಕರ್ತರನ್ನ ಹೆಂಗೆ ಮೊಬಿಲೈಸ್ ಮಾಡಬೇಕು, ರಿಸೋರ್ಸಸ್ ಮ್ಯಾನೇಜ್ಮೆಂಟ್ ಎಲ್ಲ ಗೊತ್ತು ಅವ್ರಿಗೆ. ಅವರ ಸ್ವಂತ ತಮ್ಮ ಬೆಂಗಳೂರು ಗ್ರಾಮೀಣದಲ್ಲಿ ಕ್ಯಾಂಡಿಡೇಟು, ಅಲ್ಲೇ ಒಂದು ಟಫ್ ಫೈಟ್ ತಂದು ಚೆಕ್ಮೇಟ್ ಅಂದ್ಬಿಟ್ರೆ. ಅದಕ್ಕೆ ನೋಡಿ ಹೆಂಗೆ ಕಾಂಬಿನೇಷನ್ ಮಾಡಿದಾರಂದ್ರೆ ಇವರು ಬಿ ಜೆ ಪಿಯವರು. ಲಾಸ್ಟ್ ಟೈಮು ಅಶ್ವಥ್ ನಾರಾಯಣರನ್ನ ಕರ್ಕೊಂಡೋಗಿ ನಿಲ್ಸಿದ್ರು. ಅದು ಲಾಸ್ಟ್ ಮಿನಿಟ್ ಪ್ಲ್ಯಾನ್, ಅದು ಏನೋ ಒಂದು ಇರಲಿ, ಒಂದು ನಮ್ಮ ಕಡೆಯಿಂದ ಒಂದು ನೋನ್ ಫೇಸ್ ಇರಲಿ ಅಂತ ಅಶ್ವಥ್ ನಾರಾಯಣರನ್ನ ಕರ್ಕೊಂಡೋಗಿ ಒಂದು ಆರು ಲಕ್ಷ ಓಟ್ ತಗೊಂಡ್ರು ಅಶ್ವಥ್ ನಾರಾಯಣರು. ಆರು ಲಕ್ಷ ಓಟೇನು ಕಡಿಮೆ ಅಲ್ಲ ಅದು. ಈ ಸಲ doctor C N Manjunath candidate, B J P candidate, ಮೈತ್ರಿಯಲ್ಲಿ ಆ ಕ್ಷೇತ್ರವನ್ನು ಬಿ ಜೆ ಪಿಗೆ ತಗೊಂಡ್ರು, ಮೈತ್ರಿಯಲ್ಲಿ ಆ ಕ್ಷೇತ್ರವನ್ನು ಬಿ ಜೆ ಪಿಗೆ ತಗೊಂಡು ಕ್ಯಾಂಡಿಡೇಟ್ನ ಯಾರು ಮಾಡಿದ್ರು? ದೇವೇಗೌಡರ ಅಳಿಯನ್ ಮಾಡಿದ್ರು. B J P J D S ಮೈತ್ರಿ ವರ್ಕ್ ಆಗುತ್ತೋ ಆಗೋದಿಲ್ವೋ ಅನ್ನೋದರ ಲಿಟ್ಮಸ್ ಟೆಸ್ಟ್ ಆಗುವ ಕ್ಷೇತ್ರಗಳ ಪೈಕಿ ಬೆಂಗಳೂರು ಗ್ರಾಮಾಂತರವೂ ಒಂದು, ಈ ಕ್ಷೇತ್ರನೂ ಒಂದು. ವರ್ಕೌಟ್ ಆಗುತ್ತೋ ಇಲ್ವೋ ಈ ಮೈತ್ರಿ ಅಂತ. ಕಮಲದ ಚಿಹ್ನೆಯ ಮೇಲೆ ದೇವೇಗೌಡರ ಅಳಿಯ ಸ್ಪರ್ಧೆ ಮಾಡ್ತಿದ್ದಾರೆ. ಮೋದಿ ಪ್ರಧಾನಿ ಆಗಬೇಕು ಅಂತ ಬಿ ಜೆ ಪಿಯ ಬೆಂಬಲಿಗರ ಹಪಹಪಿ ಇದೆ. ಅವ್ರ ಕ್ಯಾಂಡಿಡೇಟ್ ಓಟ್ ಹಾಕಿ ಹಾಕ್ತಾರೆ. ದೇವೇಗೌಡರ ಅಳಿಯ ಅನ್ನೋ ಕಾರಣಕ್ಕೆ ಜೆ ಡಿ ಎಸ್ನವ್ರು ಓಟ್ ಹಾಕ್ತಾರೆ. ಒಕ್ಕಲಿಗ ಟ್ರಂಪ್ ಕಾರ್ಡ್ ವರ್ಕ್ ಆಗುತ್ತೆ, ಒಕ್ಕಲಿಗ ವರ್ಸಸ್ ಒಕ್ಕಲಿಗ. ಅದರ ಜೊತೆಗೆ ಅಮಿತ್ ಶಾ ಚುನಾವಣಾ ಪ್ರಚಾರದ ಭಾಗವಾಗಿ ಕರ್ನಾಟಕಕ್ಕೆ ಮೊದಲ ಭೇಟಿ ಕೊಟ್ಟಾಗ ರೋಡ್ ಶೋ ಮಾಡ್ತಾ ಇರೋದು ಅಲ್ಲೇ. ಅದು ಎಲ್ಲಿ? ಚನ್ನಪಟ್ಟಣದಲ್ಲಿ. ಚನ್ನಪಟ್ಟಣದ ಹಾಲಿ ಶಾಸಕ ಕುಮಾರಸ್ವಾಮಿಯವರು ಮಂಡ್ಯದ ಲೋಕಸಭಾ ಕ್ಷೇತ್ರಕ್ಕೆ ಈ ಸಲ ಕ್ಯಾಂಡಿಡೇಟ್ ಆಗಿರುವಾಗ ಚನ್ನಪಟ್ಟಣದಿಂದಲೇ ರ್ಯಾಲಿ ಆರಂಭ, ಚನ್ನಪಟ್ಟಣದಿಂದಲೇ ರೋಡ್ ಶೋ ಆರಂಭ. ತೆರೆದ ವಾಹನದಲ್ಲಿ ರೋಡ್ ಶೋ. ಸಾಯಂಕಾಲ ಆರು ಗಂಟೆಗೆ ಹೋದ್ರು ಇಲ್ಲಿಂದ ಎಚ್ I ಎಲ್ಲಿಂದ ಹೆಲಿಕಾಪ್ಟರ್ ಹತ್ಕೊಂಡು ಒಟ್ಟಿಗೆ ಹೋದರು. ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಹೆಲಿಪ್ಯಾಡ್ನಲ್ಲೇ ಅಮಿತ್ ಶಾ ಮತ್ತು ಕುಮಾರಸ್ವಾಮಿ ಅವರದ್ದು ಏನೇನೋ ಮಾತಾಡ್ಕೊಂಡ್ರು. ಆ ನಂತರ ರೋಡ್ ಶೋಗೆ ಬಂದರು. ರೋಡ್ ಶೋನಲ್ಲಿ ಒಂದು ಕಡೆ ಕುಮಾರಸ್ವಾಮಿ ಅವರು, ಒಂದು ಕಡೆ ಡಾಕ್ಟರ್ ಸಿ ಎನ್ ಮಂಜುನಾಥ್, ಹಿಂದ್ಗಡೆ ವಿಜಯೇಂದ್ರ ಇದ್ದರು. ಸಿ ಪಿ ಯೋಗೇಶ್ವರ್ ನೋಡ್ತಾ ಇದ್ದೀರಿ. ಮಾಗಡಿಯ ಮಾಜಿ ಶಾಸಕ ಮಂಜುನಾಥ್ ಅವರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ ಗಾಡಿ ಮೇಲೆ, ಅಶ್ವತ್ಥ ನಾರಾಯಣರಿದ್ದಾರೆ. ರೋಡ್ ಶೋ ನಡೆಸಿದ್ರು. ಸಮ ಜನ ಬಂದಿದ್ರು, ಆ ಮಾತು ಬೇರೆ, ಜನ ಇದ್ದರು. ಅಮಿತ್ ಶಾ ಒತ್ತಿ ಒತ್ತಿ ಹೇಳಿದ್ರು, ಬರೀ ಒಂದು ವಿಧಾನಸಭಾ ಕ್ಷೇತ್ರದಿಂದ ಬಂದಿರುವ ಜನ ಇವರು ಅಂತ. B J P J D S ಧ್ವಜಗಳು ಎರಡೂ ಹಾರಾಡ್ತಾ ಇದ್ವು ಅಲ್ಲಿ. ಅಮಿತ್ ಶಾ ಒಂದು ಏನು ಮಾತಾಡಿದ್ರು ಕೇಳಿಸ್ಕೊ, ಎಲ್ಲರೂ ಮಾತಾಡಿದ್ರು, ಕುಮಾರಸ್ವಾಮಿ ಅವರು ಮಾತಾಡಿದ್ರು, ವಿಜಯೇಂದ್ರ ಮಾತಾಡಿದ್ರು. ಅಮಿತ್ ಶಾ ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
मेरे साथ बोलिए, भारत माता की, भारत माता की जय, श्री राम जय जय श्री राम। आज के कार्यक्रम में मेरे साथ मंच पर उपस्थित श्रीमान कुमार स्वामी जी, पूर्व मुख्यमंत्री कर्नाटक प्रदेश, भाजपा के युवा अध्यक्ष विजयेंद्र येदियुरप्पा जी और हमारे अभ्यर्थी जिनको आपको जिताना है डॉक्टर मंजुनाथ जी, और बेंगलोर ग्रामीण क्षेत्र से एक ही विधानसभा से आए हुए प्यारे भाइयों, बहनों, युवाओं, आप सभी को नमस्कार। मेरे।
ಒಂದು ನಾಲ್ಕೈದು ಸಲ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಕೈ ಎತ್ತಿ ಹೆಸರು ಹೇಳಿ ಇಂಥವ್ರನ್ನ ಗೆಲ್ಲಿಸಿ ಇಂಥವ್ರನ್ನ ಗೆಲ್ಲಿಸಿ ಅಂತ ಅಮಿತ್ ಶಾ ಅಂದರು. ಫೈನಲಿ ಗೊತ್ತಾಗೋದು ಜೂನ್ ನಾಲ್ಕನೇ ತಾರೀಕಿಗೆ, ನೋಡೋಣ ಏನೇನಾಗುತ್ತೋ ಅಂತ. ಒಂದೂವರೆ ಕಿಲೋಮೀಟರ್ನ ರೋಡ್ ಶೋ ಇದು, ಒಂದೂವರೆ ಕಿಲೋಮೀಟ್ರು. ಎಲ್ಲಿಂದ? ಚಿಕ್ಕಮಾಳೂರಿನಿಂದ ಡಿ ಟಿ ಸರ್ಕಲ್ ತನಕ ರೋಡ್ ಶೋ ಮಾಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.